ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ, ನನ್ನ ಕಳೆದ ವಿಡಿಯೋದಲ್ಲಿ ನಾನು ಈ ಮಂಗಳ ದೋಷಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನ ಹೇಳ್ತಾ ಇದ್ದೆ. ಯಾವ ಜಾತಕದ ಯಾವ 5 ಸ್ಥಾನದಲ್ಲಿ ಮಂಗಳ ಇದ್ದಾಗ ಅಥವಾ ಕುಜನಿದ್ದಾಗ ಆ ಜಾತಕವನ್ನ ನಾವು ಕುಜದೋಷದ ಜಾತಕ ಅಂತ ಯಾಕೆ ಕರಿತೇವೆ ಅಂತ ಅನ್ನೋದನ್ನು ನಾನು ವಿಸ್ತಾರವಾಗಿ ಹೇಳಿಕೊಟ್ಟಿದ್ದೇನೆ. ಈಗ ನಾವು ಇನ್ನು ಮುಂದೆ ಒಂದೊಂದೇ ಸ್ಥಾನದ ಚಿಂತನೆಯನ್ನ ಮಾಡ್ತೇವೆ. ಫಾರ್ ಎಕ್ಸಾಂಪಲ್, ಮಂಗಳ ಮೊದಲನೇ ಸ್ಥಾನದಲ್ಲಿದ್ದಾಗ ಯಾವ ಫಲವನ್ನ ಕೊಡ್ತಾನೆ, ಯಾವ ಯಾವ ವಿಷಯವನ್ನ ಡಿಸ್ಟರ್ಬ್ ಮಾಡ್ತಾನೆ ಅಂತ ಅನ್ನೋದನ್ನ ತಿಳ್ಕೊಳ್ತೇವೆ. ನೋಡಿ, ಇದನ್ನ ನಾವು ಲಗ್ನ ಸ್ಥಾನ ಅಂತ ಹೇಳ್ತೇವೆ, ಮೊದಲನೇ ಸ್ಥಾನ ಅಂತ ಕೂಡ ಕರಿತೇವೆ. ಇದರಿಂದ ನಮ್ಮ ಒಂದು ಶಾರೀರಿಕ ಮತ್ತು ಮಾನಸಿಕ ಸ್ಥಿತಿಯ ಚಿಂತನೆಯನ್ನ ಮಾಡ್ತೇವೆ. ಅಂದ್ರೆ ನಮ್ಮ ಆರೋಗ್ಯ ಇರಬಹುದು, ಇದೆಲ್ಲಕ್ಕೆ ಸಂಬಂಧಪಟ್ಟಂತಹ ಚಿಂತನೆಯನ್ನ ಈ ಒಂದು ಸ್ಥಾನದಿಂದ ಜಾತಕದಲ್ಲಿ ಮಾಡ್ತಾರೆ. ಸೊ ಇಲ್ಲಿ ಕುಜನಿದ್ದಾಗ ಸ್ಪೆಷಲ್ ಆಗಿ ಮೊದಲನೇದಾಗಿ ನೋಡಿ, ಶಾರೀರಿಕವಾಗಿ ಒಂದಷ್ಟು ವ್ಯತ್ಯಯವಾಗುವಂತಹ ಸಾಧ್ಯತೆ ಅಂತಂದ್ರೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಯಾವಾಗಲೂ ಕಾಡ್ತಾ ಇರುತ್ತೆ. ಉಷ್ಣಗ್ರಹ ಅಂತ ಹೇಳಿದ ರಕ್ತಕ್ಕೆ ಸಂಬಂಧಪಟ್ಟಂತಹ ರಕ್ತಕಾರಕನಾದಂತಹ ಗ್ರಹ ಇರೋದ್ರಿಂದ ಅನಾವಶ್ಯಕವಾಗಿ ಮೇಲಿಂದ ಮೇಲೆ BP rice ಆಗೋದು, BPಗೆ ಸಂಬಂಧಪಟ್ಟಂತಹ ಸಮಸ್ಯೆ ನಿಮ್ಮನ್ನ ಕಾಡಿಸ್ಬೋದು, ಹೌದಾ? ಅದರ ಜೊತೆ ಜೊತೆಗೆ ಅದರಲ್ಲೂ ಮಂಗಳ ಉಗ್ರವಾದಂತಹ ಗ್ರಹ ಇರೋದ್ರಿಂದ ಮನಸ್ಸಿಗೆ ಸಂಬಂಧಪಟ್ಟಂತೆ ಅಂತಂದ್ರೆ ಯಾವಾಗಲೂ ಒಂದು ನಾವು ಗಮನಿಸಬಹುದು, ಅನಾವಶ್ಯಕವಾಗಿ ವಿಪರೀತವಾಗಿ ಸಿಟ್ಟು ಮಾಡ್ಕೊಳ್ಳೋದು, ಆಮೇಲೆ ಯಾವಾಗಲೂ ಟೆನ್ಷನನ್ನು ಹೆಚ್ಚಿಗೆ ತೆಗೆದುಕೊಳ್ಳೋದು, ಇದೆಲ್ಲವೂ ಮಂಗಳ ಪ್ರಭಾವದಿಂದ ಸಾಧ್ಯತೆ ಇದೆ. ಸೊ ಹಾಗಾಗಿ ಅವರಿಗೆ ಜಾತಕದಲ್ಲಿ ಒಂದನೇ ಸ್ಥಾನದಲ್ಲಿ ಮಂಗಳ ಇದ್ದಾಗ, ಕುಜನಿದ್ದಾಗ ಈ ಒಂದು ಪ್ರಭಾವವನ್ನು ನೋಡಲಿಕ್ಕೆ ಸಾಧ್ಯತೆ ಇದೆ. ಸೊ ಇಲ್ಲೂ ಕುಜನಿದ್ದಾಗಲೂ ಕೂಡ ಒಂದು ಕುಜ ದೃಷ್ಟಿಯನ್ನು ನಾವು ತಿಳ್ಕೊಳ್ಳೋದು ಬಹಳ ಮುಖ್ಯ. ನೋಡಿ, ಕುಜ ಒಂದನೇ ಯಾವುದೇ ಸ್ಥಾನದಲ್ಲಿದ್ದಾಗ ಅಲ್ಲಿಂದ ಚತುರ್ಥ ಸ್ಥಾನದ ಮೇಲೆ, ಸಪ್ತಮ ಸ್ಥಾನದ ಮೇಲೆ ಮತ್ತು ಅಷ್ಟಮ ಸ್ಥಾನದ ಮೇಲೆ ಪ್ರಭಾವವನ್ನು ಬೀರ್ತಾನೆ. ಇದು ಚತುರ್ಥ ಸ್ಥಾನ ಅಂತಂದರೆ ನೋಡಿ, ಇದಕ್ಕೆ ಸುಖ ಸ್ಥಾನ ಅಂತ ಹೇಳಿದ್ದೇವೆ ನಾವು. ಇದು ಇಲ್ಲೂ ಕೂಡ ಒಂದಷ್ಟು ಕುಜನ ದೃಷ್ಟಿ ಇಲ್ಲಿ ಬೀಳೋದ್ರಿಂದ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡಿಸ್ಟರ್ಬೆನ್ಸ್ ಆಗುವಂತಹ ಸಾಧ್ಯತೆ ಖಂಡಿತವಾಗಿದೆ. ಮಂಗಳದ ದೃಷ್ಟಿ ಮತ್ತೆ ಈ ಸಪ್ತಮದ ಮೇಲೆ ಬೀಳುತ್ತೆ. ಸಪ್ತಮ ಸ್ಥಾನ ಅಂತಂದರೆ ವಿವಾಹಕ್ಕೆ, ಅಂದರೆ ಮದುವೆಗೆ ಸಂಬಂಧಪಟ್ಟಂತಹ ಸ್ಥಾನ ಅಥವಾ ದಾಂಪತ್ಯ ಸ್ಥಾನ. ಸೊ ಇಲ್ಲೂ ಕೂಡ ದಂಪತಿಗಳ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಇರಬಹುದು ಅಥವಾ ವಿವಾಹದ ನಂತರ ಒಂದಷ್ಟು ಅಡಚಣೆಗಳಾಗುವಂಥ ಸಾಧ್ಯತೆ ಜಾಸ್ತಿಯಾಗಿರುತ್ತೆ. ಇದು ವಿಶೇಷವಾಗಿ ಸ್ತ್ರೀಯರ ಜಾತಕದಲ್ಲಿ ಇದು ಆಯುಷ್ಯ ಸ್ಥಾನ ಅಂತ ಕೂಡ ಕರಿತೇವೆ, ಮಾಂಗಲ್ಯ ಸ್ಥಾನ ಅಂತ ಹೇಳಿ ಸ್ತ್ರೀಯರ ಜಾತಕದಲ್ಲಿ ಅಂತಂದರೆ ಹೆಣ್ಮಕ್ಳ ಜಾತಕದಲ್ಲಿ ಕರಿತೇವೆ ನಾವು. ಅಲ್ಲೂ ಕೂಡ ಆಯುಷ್ಯಕ್ಕೂ ಕೂಡ ಇದರಿಂದ ಕುಜನ ದೃಷ್ಟಿ ಇದ್ದಾಗ ಅಥವಾ ಕುಜನಿದ್ದಾಗ ಅಪಘಾತವಾಗುವಂತಹ ಸಾಧ್ಯತೆ, ಗಾಯಗಳಾಗುವಂತಹ ಸಾಧ್ಯತೆ ಇದೆಲ್ಲವೂ ಕೂಡ ಇಲ್ಲಿರುತ್ತೆ. ಸೊ ಈ ದೃಷ್ಟಿ ಇರುತ್ತೆ. ಸೊ ಇದನ್ನು ನಾವು ನೋಡಿಕೊಂಡಾಗ ಇದಕ್ಕೆ ಸಂಬಂಧಪಟ್ಟಂತಹ ಪರಿಹಾರವನ್ನು ಖಂಡಿತವಾಗಿಯೂ ಮಾಡಿಕೊಳ್ತಕ್ಕದ್ದು. ನಮ್ಮ ಮುಂದಿನ ಭಾಗದಲ್ಲಿ ಚತುರ್ಥ ಸ್ಥಾನದ ಬಗ್ಗೆ ಚಿಂತನೆಯನ್ನು ಮಾಡೋಣ. ನಮಸ್ಕಾರ.